ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಬರ್ತಾ ಇರ್ತಕ್ಕಂಥ ಡಿಕೆ ಶಿವಕುಮಾರ್ ಅವರಿಗೆ ಮೊದಲಾಗಿ ಸ್ವಾಗತವನ್ನು ಕೋರ್ತೀನಿ. ಅವರು ಅಭ್ಯರ್ಥಿಯಾಗಿ ಬರ್ತಾ ಇದ್ದಾರೆ ಚನ್ನಪಟ್ಟಣಕ್ಕೆ, ಅದಕ್ಕೆ ಅವ್ರಿಗೆ ಸ್ವಾಗತ. ಅವ್ರ ಅಭ್ಯರ್ಥಿ ಅಂತ ಅಭ್ಯರ್ಥಿ ಆಗಬೇಕು ಅನ್ನೋ ಒಂದು ಇಚ್ಛೆಯನ್ನು ವ್ಯಕ್ತಪಡಿಸಿದ್ದಾರೆ ಮಾಧ್ಯಮಗಳ ಮುಖಾಂತರ. ಹಾಗಾಗಿ ಅವರು ಅಭ್ಯರ್ಥಿ ಆಗಲಿ, ಚನ್ನಪಟ್ಟಣಕ್ಕೆ ಬಂದು ಸ್ಪರ್ಧೆ ಮಾಡಲಿ. ಅವರ ಬಹುದಿನಗಳ ಆಸೆ ಏನು, 30-40 ವರ್ಷಗಳಿಂದ ಚನ್ನಪಟ್ಟಣದ ಒಂದು ಭಾಗದಲ್ಲಿ ಅವರು ಪ್ರತಿನಿಧಿಸ್ತಾ ಇದ್ರು ಸಾತ್ನೂರು ಕ್ಷೇತ್ರ ಇದ್ದಾಗ. ಆ ನಂಟನ್ನು ಇಟ್ಕೊಂಡು ಇವಾಗ ಚನ್ನಪಟ್ಟಣದಲ್ಲಿ ನಾನು ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ರೆಡಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಬನ್ನಿ ನೀವು ಚನ್ನಪಟ್ಟಣಕ್ಕೆ, ರಾಜಕೀಯದಲ್ಲಿ ಸ್ಪರ್ಧೆ ಇವತ್ತು ಅನಿವಾರ್ಯ, ಆದರೆ ಇದು ಸ್ಪರ್ಧೆ ಒಂದು ಉತ್ತಮವಾದಂಥ ವಾತಾವರಣದಲ್ಲಿ ಆಗಬೇಕು ಅನ್ನೋದು ನನ್ನ ಅನಿಸಿಕೆ. ಯಾಕೆ ನಾನು ಈ ಒಂದು ಸಂಶಯವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ ಅಂತಂದರೆ, ಶಿವಕುಮಾರ್ ಅವರು ಬಂದು ಅವರು ನಡ್ಕೊಂಡಂಥ ರೀತಿಯನ್ನು ಗಮನಿಸಿದ್ರೆ, ಅವರು ಮೊದಲು ಕನಕಪುರಕ್ಕೆ ಚನ್ನಪಟ್ಟಣವನ್ನು ಹೋಲಿಸ್ಕೋತಾರೆ. ಇಡೀ ಗೊತ್ತು ನಿಮಗೆ, ಕರ್ನಾಟಕದಲ್ಲಿ ರಿಪಬ್ಲಿಕ್ ಆಫ್ ಕನಕಪುರ ಅಂತ ಎಲ್ಲರೂ ಮಾತಾಡ್ಕೋತಾ ಇದ್ರು. ಆದ ಸೆರೆಯನ್ನು ನಾವು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವನ್ನು ಬಿಜೆಪಿ ಮತ್ತು JDSಗೆ ಅಭ್ಯರ್ಥಿ ಗೆಲ್ಲುವುದರ ಮುಖಾಂತರ ಅದು ಒಂದು ಅರ್ಧ ಕೊಂಡಿಯನ್ನು ಕಳಿಸಿದ್ದೀವಿ. ಇವತ್ತು ಆ ಮಾಡಲನ್ನು ಚನ್ನಪಟ್ಟಣಕ್ಕೆ ತರ್ತೀನಿ ಅಂತ ಅವರು ನೆನ್ನೆ ಅವರ ಭಾಷಣದ ಉದ್ದಕ್ಕೂ ಹೇಳಿದ್ದಾರೆ. ಕನಕಪುರ ಮಾಡಲ್ ಅಂದ್ರೆ ಏನು? ದೌರ್ಜನ್ಯನ, ದಬ್ಬಾಳಿಕೆನ, ಕೊಲೆನ, ಸುಲಿಗೆನ, ಬೆದರಿಕೆನ, ಅಥವಾ ಬಗ್ದೇರೂರ್ನ ಕಾನೂನು ಮುಖಾಂತರ ಸುಳ್ಳು ಕೇಸ್ಗಳಾಕ್ಸಿ ಕ್ರಿಮಿನಲ್ ಮೊಕದ್ದಮೆಗಳನ್ನ ಹೂಡಿ ಅವ್ರ ಮೇಲೆ ಅವ್ರಿಗೆ ಎದುರಿಸಿ ಬೆದರಿಸಿ ರಾಜಕಾರಣ ಮಾಡೋದಾ? ಇದು ಕನಕಪುರ ಮಾಡಲ್ಲ. ನೋಡಿ, ಇವತ್ತು ನೀವು ಚನ್ನಪಟ್ಟಣ ಮತ್ತು ಕನಕಪುರ ಪೊಲೀಸ್ ಸ್ಟೇಷನ್ಗಳಲ್ಲಿ ಮಾಹಿತಿ ತಗೊಳ್ಳಿ. ನನ್ನ ರಾಜಕೀಯ ಅವಧಿ ಆಗ್ಬೋದು, ನಂತರ ಕುಮಾರಸ್ವಾಮಿ ಅವರ ಅವಧಿ ಆಗ್ಬೋದು, ನಾವಿಬ್ಬರು ರಾಜಕೀಯದಲ್ಲಿ ಪರಸ್ಪರ ವಿರೋಧ ಇದ್ರೂ ಕೂಡ ಯಾರೊಬ್ಬರು ಪೊಲೀಸ್ ಸ್ಟೇಷನ್ನಲ್ಲಿ ಕ್ರಿಮಿನಲ್ ಮೊಕದ್ದಮೆಗಳನ್ನು ನಮ್ಮ ವಿರೋಧಿಗಳ ಮೇಲೆ ಯಾವತ್ತೂ ದಾಖಲೆ ಮಾಡಿಲ್ಲ. ಒಂದೇ ಒಂದು ಉದಾಹರಣೆ ಚನ್ನಪಟ್ಟಣದಲ್ಲಿ ಇಲ್ಲ. ಆದರೆ ಕನಕಪುರದಲ್ಲಿ ನೂರಾರು ಇಂಥ ಕ್ರಿಮಿನಲ್ ಮೊಕದ್ದಮೆಗಳನ್ನು ದಾಖಲು ಮಾಡಿ ವಿರೋಧಿಗಳನ್ನು ಬಗ್ಗು ಬಡಿತಕ್ಕಂಥ ಪ್ರಯತ್ನ, ಅವ್ರನ್ನ ಎಲ್ಲ ರೀತಿಯ ಟಾರ್ಚರ್ ಮಾಡ್ತಕ್ಕಂಥ ಪ್ರಯತ್ನಗಳನ್ನು ಕಳೆದ 30-40 ವರ್ಷಗಳಿಂದ ಡಿಕೆ ಶಿವಕುಮಾರ್ ಅವರು ಮಾಡ್ಕೊಂಡು ಬಂದಿದ್ದಾರೆ. ನನಗೆ ಭಯ ಆಗೋದೇನಂತ ಅಂದರೆ, ಕನಕಪುರ ಮಾಡಲಲ್ಲಿ ಅಭಿವೃದ್ಧಿ ಮಾಡ್ತೀನಿ ಅಂದರೆ ಏನು ಅಂತ ಅವರು ಸ್ಪಷ್ಟಪಡಿಸ್ತಾರೆ. ನೋಡಿ, ಚನ್ನಪಟ್ಟಣ ಸುಮಾರು 1,500 ವರ್ಷಗಳ ಹಿಂದಕ್ಕೆ ಹೋದರೆ ಗಂಗಾ ಸಾಮ್ರಾಜ್ಯದ ರಾಜಧಾನಿ ಆಗಿತ್ತು. ಅವತ್ತಿಂದನೂ ಕೂಡ ಚನ್ನಪಟ್ಟಣ ಎಲ್ಲ ರಂಗದಲ್ಲೂ ಕೂಡ ಪ್ರಗತಿಯನ್ನು ಕಾಣ್ತಾ ಬಂದಿದೆ. ಚನ್ನಪಟ್ಟಣ ಇವತ್ತು ಒಂದು ಮಾಡೆಲ್ ತಾಲೂಕು.
ಇಡೀ ಕರ್ನಾಟಕದಲ್ಲಿ ತಲಾವಾರು ಆದಾಯವನ್ನು ತಗೊಂಡ್ರೆ ನೀವು ಅತಿ ಹೆಚ್ಚು ಆದಾಯ ಇರ್ತಕ್ಕಂಥ ತಾಲೂಕಲ್ಲಿ ಚನ್ನಪಟ್ಟಣ ಒಂದು. ಚನ್ನಪಟ್ಟಣದಲ್ಲಿ ಇರ್ತಕ್ಕಂಥ ಬ್ಯಾಂಕ್ಗಳು, ಮೈಕ್ರೋ ಫೈನಾನ್ಸ್, ಸಣ್ಣ ಸಣ್ಣ ಸಾಲ ಕೊಡ್ತಕ್ಕಂಥ ಸಂಸ್ಥೆಗಳು 55ರಿಂದ 60 ಇದೆ. ನಾನು ಎಲ್ಲ ಮಾಹಿತಿ ತಗೊಂಡಿದ್ದೀನಿ. ಚನ್ನಪಟ್ಟಣದಲ್ಲಿ 100ಕ್ಕೆ 100 ಭಾಗ ಆರ್ಥಿಕ ವಹಿವಾಟು ಬ್ಯಾಂಕ್ಗಳಲ್ಲಿ ಫೇಲ್ ಆಗೋ ಚಾನ್ಸೇ ಇಲ್ಲ. ಏನು ಹೆಣ್ಮಕ್ಳು ಸಾಲ ತಗೋಬೋದು, ಬೇರೆ ತಗೋಬೋದು. ಇವತ್ತು ಆರ್ಥಿಕವಾಗಿ ಅವರು ರೀಪೇಮೆಂಟ್ ಮಾಡಲಿಕ್ಕೆ ಸದೃಢವಾಗಿದೆ ಅಂತೇಳಿ ಬ್ಯಾಂಕ್ಗಳು ಇವತ್ತು ಬರ್ತಾ ಇದೆ. ರಾಷ್ಟ್ರೀಕೃತ ಬ್ಯಾಂಕ್ ಆಗ್ಬೋದು, ಖಾಸಗಿ ಬ್ಯಾಂಕ್ ಆಗ್ಬೋದು, ಸಣ್ಣ ಸಣ್ಣ ಫೈನಾನ್ಸ್ ಕಂಪ್ನಿಗಳಾಗ್ಬೋದು. ಇವತ್ತು ಚನ್ನಪಟ್ಟಣಕ್ಕೆ ಯಾಕಷ್ಟು ದಂಬಾಲಿ ಬಿದ್ದೀವಿ ಅಂದರೆ ಚನ್ನಪಟ್ಟಣದಲ್ಲಿ ಆರ್ಥಿಕವಾಗಿ ಜನ ಸದೃಢವಾಗಿದ್ದಾರೆ ಅಂತೇಳಿ. ಅದಕ್ಕೆ ಕಾರಣ ಏನಪ್ಪ ಅಂದರೆ ಚನ್ನಪಟ್ಟಣ ತಾಲೂಕಾದಂಥ ನೀರಾವರಿ ಕ್ರಾಂತಿ. ಅದ್ರ ಮುಖಾಂತರ ಇವತ್ತು ಚನ್ನಪಟ್ಟಣ ಕನಕಪುರಕ್ಕೆ ಹೋಲಿಸ್ಕೊಂಡ್ರೆ ನಾವು ಭಾಳ ಮುಂದೆ ಇದ್ದೀವಿ. ಚನ್ನಪಟ್ಟಣದಲ್ಲಿ ಇವತ್ತು ನೀವು ಎಲ್ಲ ರೀತಿಯ ಈಗ ಏನು ಡಿಕೆ ಶಿವಕುಮಾರ್ ಅವರು ಹಗಲೊತ್ತು ಪ್ರವಾಸ ಮಾಡೋದು ಗೊತ್ತಾಗುತ್ತೆ ಚನ್ನಪಟ್ಟಣ ಇವತ್ತು ಯಾವ ಥರ ಹಸಿರು ನಾಡಾಗಿ ಸಮೃದ್ಧಿ ಆಗಿದೆ ಅಂತೇಳಿ. ನೂರಾರು ಕೆರೆ ಕಟ್ಟೆಗಳವೆ. ನೀವು ಇವತ್ತು ಕೆರೆ ಕಟ್ಟೆಗಳು ತುಂಬಿರೋದ್ರಿಂದ ರೈತರ ಪರಿಸ್ಥಿತಿ ಅನುಕೂಲ ಆಗಿದೆ. ಆದರೆ ಇವತ್ತು ಕನಕಪುರದಲ್ಲಿ ಏನಾಗಿದೆ, ಕನಕಪುರದಲ್ಲಿ ನಾನೆಲ್ಲ ಮೊನ್ನೆ ಚುನಾವಣೆಯಲ್ಲಿ ಪ್ರವಾಸ ಮಾಡಿ ಬಂದೆ. ಜನಸಾಮಾನ್ಯರ ಬದುಕು, ಗ್ರಾಮೀಣ ಬದುಕು ಏನು ಅಭಿವೃದ್ಧಿ ಆಗಲಿಲ್ಲ. ಅವರು ತುಂಬ ಶೋಚನೀಯ ಸ್ಥಿತಿಯಲ್ಲಿದ್ದಾರೆ. ಇವರು ಇವರ ಸುದೀರ್ಘ ರಾಜಕಾರಣದಲ್ಲಿ ಇದ್ದರು, ಒಂದಷ್ಟು ಕಟ್ಟಡ ಕಟ್ಟಿದ್ದಾರೆ, ಬಿಲ್ಡಿಂಗ್ ಕಟ್ಟಿದ್ದಾರೆ. ಅದರಲ್ಲಿ ಏನೇನು ಗೋಲ್ಮಾಲ್ ವಿಚಾರ ನನಗೆ ಪ್ರಸ್ತಾಪ ಮಾಡೋದಿಲ್ಲ. ಅದನ್ನ ಬಿಟ್ಟರೆ ಜನರ ಸಾಮಾನ್ಯರ ಬದುಕನ್ನು ಸುಧಾರಣೆ ಮಾಡ್ಲಿಕ್ಕೆ ಇವರೇನು ಕ್ರಮ ತಗೊಂಡಿಲ್ಲ. ನಾವು ನೀರಾವರಿ ಮಾಡಿದ್ಮೇಲೆ ನಮ್ಮನ್ನು ಕಾಪಿ ಮಾಡೋ ಪ್ರಯತ್ನ ಮಾಡಿದ್ರು ಅವರು. ಆದರೆ ಇವತ್ತು ಇವರು 30-40 ವರ್ಷದ ಆಡಳಿತದಲ್ಲಿ ನಮ್ಮ ತಾಲೂಕು ಅವರನ್ನ ಚನ್ನಪಟ್ಟಣಕ್ಕೆ ಕನಕಪುರವನ್ನ, ಕನಕಪುರಕ್ಕೆ ಚನ್ನಪಟ್ಟಣವನ್ನ ಕಂಪೇರ್ ಮಾಡೋದು ಬೇಡ. ನನಗೆ ಭಯ ಯಾಕಂದ್ರೆ ನಿನ್ನೆ ಅವ್ರು ಬಂದಾಗ ದೇವಸ್ಥಾನಗಳಿಗೆ ಹೋಗ್ಲಿ, ನಮ್ಮ ತಾಲೂಕಲ್ಲಿ ಬಹಳ ದೇವಸ್ಥಾನಗಳಿವೆ, ನೂರಾರು ದೇವಾಲಯಗಳಿವೆ, ಬಹಳ ಪ್ರಸಿದ್ಧಿಯಾದಂಥ ದೇವಾಲಯಗಳಿವೆ, ಯಾತ್ರಾ ಸ್ಥಳ, ಭಕ್ತಾದಿಗಳು ಎಲ್ಲರೂ ಹೋಗ್ತಾರೆ. ಅದು ನಾವು ಯಾರನ್ನು ನಾವು ಪ್ರಶ್ನೆ ಮಾಡುವಷ್ಟಿಲ್ಲ, ಅದು ಧಾರ್ಮಿಕ ಹಕ್ಕು. ಆದರೆ ಅವರು ನಡ್ಕೊಂಡಂಥ ರೀತಿ ಚನ್ನಪಟ್ಟಣಕ್ಕೆ ಬರೋಕ್ಕೆ ಮೊದಲೇ ಚನ್ನಪಟ್ಟಣದ ಅಧಿಕಾರಿಗಳನ್ನ ಸಭೆನ ಬೆಂಗಳೂರಿಗೆ ಕರೀತಾರೆ, ಅಧಿಕಾರಿಗಳಿಗೆ ಧಮಕಿ ಹಾಕ್ತಾರೆ. ಒಂದು ಕೋಮಿನ 6-7 ಸಾವಿರ ಮತಗಳನ್ನು ಹೊಸದಾಗಿ ಸೇರ್ಪಡೆ ಮಾಡಬೇಕು ಅಂತೇಳಿ ತಾಲೂಕು ಆಡಳಿತಕ್ಕೆ ಆದೇಶ ಕೊಡ್ತಾರೆ. ಏಯ್, ನನಗೆ ಗೊತ್ತಿಲ್ಲ, 7-8 ಸಾವಿರ ವೋಟರ್ ಲಿಸ್ಟ್ ಬಿಟ್ಟೋಗಿದೆ, ನಾನು ಬೆಂಗಳೂರಿಂದ ಲಿಸ್ಟ್ ಕೊಡ್ತೀನಿ, ಅವೆಲ್ಲ ಸೇರಿಸ್ಬೇಕು ವೋಟರ್ ಲಿಸ್ಟ್ಗೆ ಅಂತ ಹೇಳ್ತಾರೆ. ಅಂದರೆ ಬರ್ತಕ್ಕಂಥ ಉಪಚುನಾವಣೆನ ಇವರು ವಾಮ ಮಾರ್ಗದಲ್ಲಿ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತ ನನ್ನ ಭಾವನೆ. 6-7 ಸಾವಿರ ಹೆಚ್ಚಿಗೆ ಮತಗಳನ್ನ ಸೇರಿಸ್ಬೇಕು ಅಂತ ಧಮಕಿ ಹಾಕ್ತಾರೆ. ತಾಲೂಕಲ್ಲಿ ಮೀಟಿಂಗ್ ಮಾಡುವಾಗ ಅಧಿಕಾರಿಗಳ ಹತ್ರ ಯಾರು ಫೋನ್ ತರಬಾರ್ದು, ನಾನೇನು ಇನ್ಸ್ಟ್ರಕ್ಷನ್ ಕೊಡ್ತೀನಿ ಅದು ಹೊರಗಡೆ ಹೋಗ್ಬಾರ್ದು ಅಂತೇಳಿ ಫೋನ್ನ ಕಿತ್ತು ಆಚೆ ಇಕ್ತಾರೆ. ಮಾಧ್ಯಮದ ಸ್ನೇಹಿತರನ್ನ ಸಭೆಗೆ ಬಿಡೋದಿಲ್ಲ ಅಂದ್ರೆ ಖಾಸಗಿ ಸಭೆನ ಇದು. ಸಾರ್ವಜನಿಕವಾಗಿ ಸಾರ್ವಜನಿಕ ಕೆಲಸ ಮಾಡೋಕೆ ಬಂದಿದ್ದೀರಿ, ಒಂದು ಸರ್ಕಾರಿ ಸಭೆ ಅಂದಮೇಲೆ ಮಾಧ್ಯಮದವರಿಗೆ ಮುಕ್ತವಾಗಿ ಅವಕಾಶ ಕಲ್ಪಿಸಬೇಕಾದದ್ದು. ಅವರು ಮೊದಲನೇ ಭೇಟಿನಲ್ಲೇ ಇಷ್ಟೆಲ್ಲ ಕಂಡೀಷನ್ಗಳಾಗ್ತಕ್ಕಂಥದ್ದು. ಮತ್ತು ಅವ್ರ ವರ್ಷ ಏನಂದ್ರೆ ಏನು ಡಿಫರೆನ್ಸ್ ಇಲ್ಲ. ಕುಮಾರಸ್ವಾಮಿ ಅವರು ಆಡಳಿತದಲ್ಲಿ ಯಾವತ್ತೂ ಕೂಡ ಯಾವುದೇ ರೀತಿಯ ಅಧಿಕಾರಿಗಳಿಗೆ ಟಾಂಗ್ ಕೊಡೋದಾಗಲಿ, ಅವ್ರನ್ನ ಬೇಡ ಅಂತ ಹೇಳೋದಾಗಲಿ, ಅವರು ಬಹುಶಃ ಯಾವತ್ತೂ ಈ ರೀತಿ ನಡ್ಕೊಂಡು ನಾನು ನೋಡಲಿಲ್ಲ. ನನಗೆ ಕುಮಾರಸ್ವಾಮಿ ಅವ್ರನ್ನ ಹೊಗಳ್ತಾ ಇಲ್ಲ. ನಮ್ಮ ಕಾಲಾವಧಿನಲ್ಲಿ ಸರ್ಕಾರಿ ಅಧಿಕಾರಿಗಳಿಗೆ ನಾವು ಯಾವತ್ತೂ ಟಾರ್ಚರ್ ಕೊಡಲಿಲ್ಲ, ಅವ್ರನ್ನ ಕೇವಲವಾಗೂ ಮಾತಾಡಲಿಲ್ಲ. ಡಿಕೆ ಶಿವಕುಮಾರ್ ಎಂಟ್ರಿನೇ ಹೆಂಗಿದೆ ಅಂತಂದ್ರೆ, ತಮ್ಮ ಹಿಂಗೆ ದೌರ್ಜನ್ಯ ಮಾಡ್ತಿದ್ದ ಅವ್ನು ಕಳಿಸ್ತಪ್ಪ, ಈ ಅಣ್ಣ ಪರೆ ಬರ್ತಾ ಇದ್ದಾನಲ್ಲ ಅಂತೇಳಿ ಎಷ್ಟೋ ಅಧಿಕಾರಿಗಳು ನನಗೆ ನೆನ್ನೆ ಯಾಕಷ್ಟು ದಂಬಾಲಿ ಬಿದ್ದೀವಿ ಅಂದ್ರೆ, ಚನ್ನಪಟ್ಟಣದಲ್ಲಿ ಆರ್ಥಿಕವಾಗಿ ಜನ ಸದೃಢವಾಗಿದ್ದಾರೆ ಅಂತೇಳಿ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಚನ್ನಪಟ್ಟಣ ತಾಲೂಕಾದಂಥ ನೀರಾವರಿ ಕ್ರಾಂತಿ. ಅದ್ರ ಮುಖಾಂತರ ಇವತ್ತು ಚನ್ನಪಟ್ಟಣ ಕನಕಪುರಕ್ಕೆ ಹೋಲಿಸ್ಕೊಂಡ್ರೆ ನಾವು ಬಹಳ ಮುಂದೆ ಇದ್ದೀವಿ. ಚನ್ನಪಟ್ಟಣದಲ್ಲಿ ಇವತ್ತು ನೀವು ಎಲ್ಲ ರೀತಿಯ ಈಗ ಏನು ಡಿಕೆ ಶಿವಕುಮಾರ್ ಅವರು ಹಗಲೊತ್ತು ಪ್ರವಾಸ ಮಾಡಿದ್ರೆ ಗೊತ್ತಾಗುತ್ತೆ ಚನ್ನಪಟ್ಟಣ ಇವತ್ತು ಯಾವ ಥರ ಹಸಿರು ನಾಡಾಗಿ ಸಮೃದ್ಧಿ ಆಗಿದೆ ಅಂತೇಳಿ. ನೂರಾರು ಕೆರೆ ಕಟ್ಟೆಗಳವೆ. ನೀವು ಇವತ್ತು ಕೆರೆ ಕಟ್ಟೆಗಳು ತುಂಬಿರೋದ್ರಿಂದ ರೈತರ ಪರಿಸ್ಥಿತಿ ಅನುಕೂಲ ಆಗಿದೆ. ಆದರೆ ಇವತ್ತು ಕನಕಪುರದಲ್ಲಿ ಏನಾಗಿದೆ, ಕನಕಪುರದಲ್ಲಿ ನಾನೆಲ್ಲ ಮೊನ್ನೆ ಚುನಾವಣೆಯಲ್ಲಿ ಪ್ರವಾಸ ಮಾಡಿ ಬಂದೆ. ಜನಸಾಮಾನ್ಯರ ಬದುಕು, ಗ್ರಾಮೀಣ ಬದುಕು ಏನು ಅಭಿವೃದ್ಧಿ ಆಗಲಿಲ್ಲ. ಅವರು ತುಂಬ ಶೋಚನೀಯ ಸ್ಥಿತಿಯಲ್ಲಿದ್ದಾರೆ. ಇವರು ಇವರ ಸುದೀರ್ಘ ರಾಜಕಾರಣದಲ್ಲಿ ಇದ್ದರು, ಒಂದಷ್ಟು ಕಟ್ಟಡ ಕಟ್ಟಿದ್ದಾರೆ, ಬಿಲ್ಡಿಂಗ್ ಕಟ್ಟಿದ್ದಾರೆ. ಅದರಲ್ಲಿ ಏನೇನು ಗೋಲ್ಮಾಲ್ ವಿಚಾರ ನನಗೆ ಪ್ರಸ್ತಾಪ ಮಾಡೋದಿಲ್ಲ. ಅದನ್ನ ಬಿಟ್ಟರೆ ಜನರ ಸಾಮಾನ್ಯರ ಬದುಕನ್ನು ಸುಧಾರಣೆ ಮಾಡ್ಲಿಕ್ಕೆ ಇವರೇನು ಕ್ರಮ ತಗೊಂಡಿಲ್ಲ. ನಾವು ನೀರಾವರಿ ಮಾಡಿದ್ಮೇಲೆ ನಮ್ಮನ್ನು ಕಾಪಿ ಮಾಡೋ ಪ್ರಯತ್ನ ಮಾಡಿದ್ರು ಅವರು. ಆದರೆ ಇವತ್ತು ಇವರು 30-40 ವರ್ಷದ ಆಡಳಿತದಲ್ಲಿ ನಮ್ಮ ತಾಲೂಕು ಅವರನ್ನ ಚನ್ನಪಟ್ಟಣಕ್ಕೆ ಕನಕಪುರವನ್ನ, ಕನಕಪುರಕ್ಕೆ ಚನ್ನಪಟ್ಟಣವನ್ನ ಕಂಪೇರ್ ಮಾಡೋದು ಬೇಡ. ನನಗೆ ಭಯ ಯಾಕಂದ್ರೆ ನಿನ್ನೆ ಅವ್ರು ಬಂದಾಗ ದೇವಸ್ಥಾನಗಳು ಹೋಗ್ಲಿ, ನಮ್ಮ ತಾಲೂಕಲ್ಲಿ ಬಹಳ ದೇವಸ್ಥಾನಗಳಿವೆ, ನೂರಾರು ದೇವಾಲಯಗಳಿವೆ, ಬಹಳ ಪ್ರಸಿದ್ಧಿಯಾದಂಥ ದೇವಾಲಯಗಳಿವೆ, ಯಾತ್ರಾ ಸ್ಥಳ, ಭಕ್ತಾದಿಗಳು ಎಲ್ಲರೂ ಹೋಗ್ತಾರೆ. ಅದು ನಾವು ಯಾರನ್ನು ನಾವು ಪ್ರಶ್ನೆ ಮಾಡುವಷ್ಟಿಲ್ಲ, ಅದು ಧಾರ್ಮಿಕ ಹಕ್ಕು. ಆದರೆ ಅವರು ನಡ್ಕೊಂಡಂಥ ರೀತಿ ಚನ್ನಪಟ್ಟಣಕ್ಕೆ ಬರೋಕ್ಕೆ ಮೊದಲೇ ಚನ್ನಪಟ್ಟಣದ ಅಧಿಕಾರಿಗಳನ್ನ ಸಭೆನ ಬೆಂಗಳೂರಿಗೆ ಕರೀತಾರೆ, ಅಧಿಕಾರಿಗಳಿಗೆ ಧಮಕಿ ಹಾಕ್ತಾರೆ. ಒಂದು ಕೋಮಿನ 6-7 ಸಾವಿರ ಮತಗಳನ್ನು ಹೊಸದಾಗಿ ಸೇರ್ಪಡೆ ಮಾಡಬೇಕು ಅಂತೇಳಿ ತಾಲೂಕು ಆಡಳಿತಕ್ಕೆ ಆದೇಶ ಕೊಡ್ತಾರೆ. ಏಯ್, ನನಗೆ ಗೊತ್ತಿಲ್ಲ, 7-8 ಸಾವಿರ ವೋಟರ್ ಲಿಸ್ಟ್ ಬಿಟ್ಟೋಗಿದೆ, ನಾನು ಬೆಂಗಳೂರಿಂದ ಲಿಸ್ಟ್ ಕೊಡ್ತೀನಿ, ಅವೆಲ್ಲ ಸೇರಿಸ್ಬೇಕು ವೋಟರ್ ಲಿಸ್ಟ್ಗೆ ಅಂತ ಹೇಳ್ತಾರೆ. ಅಂದರೆ ಬರ್ತಕ್ಕಂಥ ಉಪಚುನಾವಣೆನ ಇವರು ವಾಮ ಮಾರ್ಗದಲ್ಲಿ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತ ನನ್ನ ಭಾವನೆ. 6-7 ಸಾವಿರ ಹೆಚ್ಚಿಗೆ ಮತಗಳನ್ನ ಸೇರಿಸ್ಬೇಕು ಅಂತ ಧಮಕಿ ಹಾಕ್ತಾರೆ. ತಾಲೂಕಲ್ಲಿ ಮೀಟಿಂಗ್ ಮಾಡುವಾಗ ಅಧಿಕಾರಿಗಳ ಹತ್ರ ಯಾರು ಫೋನ್ ತರಬಾರ್ದು, ನಾನೇನು ಇನ್ಸ್ಟ್ರಕ್ಷನ್ ಕೊಡ್ತೀನಿ ಅದು ಹೊರಗಡೆ ಹೋಗ್ಬಾರ್ದು ಅಂತೇಳಿ ಫೋನ್ನ ಕಿತ್ತು ಆಚೆ ಇಕ್ತಾರೆ. ಮಾಧ್ಯಮದ ಸ್ನೇಹಿತರನ್ನ ಸಭೆಗೆ ಬಿಡೋದಿಲ್ಲ ಅಂದ್ರೆ ಖಾಸಗಿ ಸಭೆನ ಇದು. ಸಾರ್ವಜನಿಕವಾಗಿ ಸಾರ್ವಜನಿಕ ಕೆಲಸ ಮಾಡೋಕೆ ಬಂದಿದ್ದೀರಿ, ಒಂದು ಸರ್ಕಾರಿ ಸಭೆ ಅಂದಮೇಲೆ ಮಾಧ್ಯಮದವರಿಗೆ ಮುಕ್ತವಾಗಿ ಅವಕಾಶ ಕಲ್ಪಿಸಬೇಕಾದದ್ದು. ಅವರು ಮೊದಲನೇ ಭೇಟಿನಲ್ಲೇ ಇಷ್ಟೆಲ್ಲ ಕಂಡೀಷನ್ಗಳಾಗ್ತಕ್ಕಂಥದ್ದು. ಮತ್ತು ಅವ್ರ ವರ್ಷ ಏನಂದ್ರೆ ಏನು ಡಿಫರೆನ್ಸ್ ಇಲ್ಲ. ಕುಮಾರಸ್ವಾಮಿ ಅವರು ಆಡಳಿತದಲ್ಲಿ ಯಾವತ್ತೂ ಕೂಡ ಯಾವುದೇ ರೀತಿಯ ಅಧಿಕಾರಿಗಳಿಗೆ ಟಾಂಗ್ ಕೊಡೋದಾಗಲಿ, ಅವ್ರನ್ನ ಬೇಡ ಅಂತ ಹೇಳೋದಾಗಲಿ, ಅವರು ಬಹುಶಃ ಯಾವತ್ತೂ ಈ ರೀತಿ ನಡ್ಕೊಂಡು ನಾನು ನೋಡಲಿಲ್ಲ. ನನಗೆ ಕುಮಾರಸ್ವಾಮಿ ಅವರು ಹೊಗಳ್ತಾ ಇಲ್ಲ. ನಮ್ಮ ಕಾಲಾವಧಿನಲ್ಲಿ ಸರ್ಕಾರಿ ಅಧಿಕಾರಿಗಳಿಗೆ ನಾವು ಯಾವತ್ತೂ ಟಾರ್ಚರ್ ಕೊಡಲಿಲ್ಲ, ಅವ್ರನ್ನ ಕೇವಲವಾಗೂ ಮಾತಾಡಲಿಲ್ಲ. ಡಿಕೆ ಶಿವಕುಮಾರ್ ಎಂಟ್ರಿನೇ ಹೆಂಗಿದೆ ಅಂತಂದ್ರೆ, ತಮ್ಮ ಹಿಂಗೆ ದೌರ್ಜನ್ಯ ಮಾಡ್ತಿದ್ದ ಅವ್ನು ಕಳಿಸ್ತಪ್ಪ, ಈ ಅಣ್ಣ ಪರೆ ಬರ್ತಾ ಇದ್ದಾನಲ್ಲ ಅಂತೇಳಿ ಎಷ್ಟೋ ಅಧಿಕಾರಿಗಳು ನನಗೆ ನಿನ್ನೆಯಿಂದ ಮಾತಾಡ್ತಾ ಇದ್ದಾರೆ. ಏನಣ್ಣ ಇದು ಈ ಥರ ಆಯ್ತು, ಇವರು ಬರ್ತಾ ಬರ್ತಾ ಹಿಂಗೆಲ್ಲ ಮಾಡ್ತಾ ಇದ್ದಾರೆ ಅಂತೇಳಿ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಶಿವಕುಮಾರ್ ಅವರಿಗೆ ತಮ್ಮನ್ನ ಸೋಲು ಬಹಳ ಹತಾಶೆ ಆಗಿದೆ. ಆ ಸೋಲನ್ನ ಅರಗಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಅವರಿಂದ ಪಾಠ ಕಲಿತಾರೆ ಅಂತ ನಾವು ಅನ್ಕೊಂಡಿದ್ವಿ, ಅವ್ರು ಪಾಠ ಕಲ್ತಂಗೆ ಕಾಣ್ತಾ ಇಲ್ಲ. ಪುನಃ ವಾಮ ಮಾರ್ಗದಲ್ಲಿ ಚನ್ನಪಟ್ಟಣದಲ್ಲಿ ಗೆಲ್ಲಬೇಕು ಅಂತೇಳಿ ಅವರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಚುನಾವಣೆಯನ್ನ ನಾವು ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ನಡೆಸಬೇಕು. ಅದಕ್ಕೆಲ್ಲ ರೀತಿಯ ನಾವು ಪ್ರಕ್ರಿಯೆಗಳು ಪ್ರಾರಂಭ ಮಾಡ್ತೀವಿ. ನೋಡಿ, ಮೊನ್ನೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕನಕಪುರದಲ್ಲಿ ಪ್ರತಿ ಎಲೆಕ್ಷನ್ ಅವರು ಪ್ರಾಕ್ಸಿ ಮಾಡಿಸ್ಕೋತಾ ಇದ್ರು. ನಾವು ಒಂದಷ್ಟು ಕಠಿಣ ಕ್ರಮಗಳನ್ನ ಚುನಾವಣಾ ಆಯೋಗ ತಗೊಂಡ ಮೇಲೆ ಅಲ್ಲಿ ಪ್ರಾಕ್ಸಿ ಆಗಲಿಲ್ಲ. ಚುನಾವಣೆ ಪಾರದರ್ಶಕವಾಗಿ ನಡೀತಿ ಈ ಸಾರಿ. ಅದೇ ರೀತಿ ಬರ್ತಕ್ಕಂಥ ಉಪಚುನಾವಣೆಯಲ್ಲಿ ಪಾರದರ್ಶಕ ಚುನಾವಣೆ ಆಗಬೇಕು. ಈಗಾಗಲೇ ನಾವು ಚುನಾವಣಾ ಆಯೋಗಕ್ಕೆ ನಾಳೆಯಿಂದ ಸಂಪರ್ಕ ಮಾಡ್ತೀವಿ. ಓಟನ್ನು ಜಾಸ್ತಿ ಮಾಡ್ತಕ್ಕಂಥದ್ದು, ಒಂದು ಕೋಮಿನ ಮತಗಳನ್ನು ಜಾಸ್ತಿ ಸೇರಿಸ್ಕೊಂಥದ್ದು ಚುನಾವಣಾ ಲಿಸ್ಟಲ್ಲಿ, ಅನಾವಶ್ಯಕವಾಗಿ ಬೆಂಗಳೂರನ್ನ ತಂದು ಚನ್ನಪಟ್ಟಣದಲ್ಲಿ ಕೂಡ ಅವ್ರ ಮುಖಾಂತರ ಓಟ್ ಮಾಡಿಸ್ಕೊತಕ್ಕಂಥದ್ದು, ಈ ವಾಮ ಮಾರ್ಗ ಏನು ಅನುಸರಿಸಿ ಹೊರಟಿದಾರಲ್ಲ, ಇದಕ್ಕೆಲ್ಲ ನಾವು ನಮ್ಮ ಕಾನೂನು ರೀತಿಯ ಕಡಿವಾಣವನ್ನು ಹಾಕ್ಬೇಕಾಗ್ತದೆ. ಪಾರದರ್ಶಕವಾಗಿ ಚುನಾವಣೆ ಆಗಲಿ, ನಾವು ಸನ್ನದ್ಧವಾಗಿದ್ದೀವಿ. ನಮ್ಮ ಏನು NDA ಇಂದ ಯಾರೋ ಅಭ್ಯರ್ಥಿ ಆದರೂ ಕೂಡ ನಾವು 100ಕ್ಕೆ 100 ಭಾಗ ಈ ಚುನಾವಣೆಯಲ್ಲಿ ಹೋರಾಟ ಮಾಡಿ ನಾವು ಗೆಲ್ತೀವಿ. ಚುನಾವಣೆ ಇವತ್ತು ನಮ್ಮ ಪರ ಇದೆ. ಯಾಕಂದರೆ ಕಳೆದ ಒಂದು ವರ್ಷಗಳಿಂದ ಕಾಂಗ್ರೆಸ್ ಸರ್ಕಾರ ಮಾಡಿಕೊಂಡಂಥ ಅವಾಂತರಗಳು, ಅವರು ಮಾಡಿರ್ತಕ್ಕಂಥ ಅನ್ಯಾಯಗಳು, ಜನವಿರೋಧಿ ನೀತಿಗಳು, ಈಗ ಅವರು ಮೊನ್ನೆ ದಿವಸ ಮಾಡಿದಂಥ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ, ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ, ವಾಲ್ಮೀಕಿ ನಿಗಮದ ದುಡ್ಡನ್ನು, ಸರ್ಕಾರಿ ದುಡ್ಡನ್ನು ಲೆಕ್ಕ ಇಲ್ದಂಗೆ 187 ಕೋಟಿ ಲಪಟಾಯಿಸಿದ್ದು, ಅವರ ಈ ಎಲ್ಲ ಅಕ್ರಮಗಳು ದಿನೇ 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 ಜನ ರೋಷ ಹೋಗಿದ್ದಾರೆ ಈಗ. ಹಾಗಾಗಿ ಅವ್ರ ಪರ ಇಲ್ಲ. ಮೊನ್ನೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅದ್ರ ರಿಸಲ್ಟ್ ಕೊಟ್ಟಿದ್ದಾರೆ, ಸೇಮ್ ರಿಸಲ್ಟು ಉಪಚುನಾವಣೆಯಲ್ಲೂ ಕೂಡ ಬರ್ತದೆ. ಹಾಗಾಗಿ ನಾವು ಇವತ್ತಾಗಲೇ 1.5 ವರ್ಷಕ್ಕೆ ಜನಾಭಿಪ್ರಾಯ ಸರ್ಕಾರ ಕಳ್ಕೊಂಡಿರೋದ್ರಿಂದ ಮತ್ತೆ ಏನು ಡಿಕೆ ಶಿವಕುಮಾರ್ ಅವರು ಚನ್ನಪಟ್ಟಣಕ್ಕೆ ಬಂದು ಪಾಪ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳ್ತಾ ಇದ್ರೆ ನಾವು ಅದಕ್ಕೆ ನಾನು ಮೊದಲೇ ಹೇಳ್ದಂಗೆ ಸ್ವಾಗತಿಸ್ತೀವಿ. ನಾನು ಇವತ್ತು ಹೇಳ್ತಾ ಇದ್ದೀನಿ, ನಮ್ಮ ಅಭ್ಯರ್ಥಿ NDA ಅಭ್ಯರ್ಥಿ ಯಾರಾದರೂ ಕೂಡ 100ಕ್ಕೆ 100 ಭಾಗ ನಾವು ಈ ಚುನಾವಣೆಯಲ್ಲಿ ಗೆಲ್ತೀವಿ. ಪಾರದರ್ಶಕವಾಗಿ ಚುನಾವಣೆ ಆಗಬೇಕು ಅನ್ನೋದೇ ನಮ್ಮ ಒತ್ತಾಯ. ಚನ್ನಪಟ್ಟಣದಲ್ಲಿ ಯಾಕೆ ಆ ಥರ ಆಯಿತು ಅಂತಂದರೆ, 8 ಕ್ಷೇತ್ರದಲ್ಲಿ ಒಂದು ರೀತಿ ಚುನಾವಣೆ ಆದರೆ ಚನ್ನಪಟ್ಟಣವನ್ನು ಅವರು ವಿಶೇಷವಾಗಿ ತಗೊಂಡ್ರು. ಕಾಂಗ್ರೆಸ್ನವರು ಭಾಳ ವಿಶೇಷವಾಗಿ ತಗೊಂಡು ಭಾಳ ಮುತುವರ್ಜಿಯಿಂದ ಅದು ಏನೇನು ಬೇಕು ಎಲ್ಲ ಅದಕ್ಕೆ ಚುನಾವಣೆಗೆ ಅಕ್ರಮ ಮಾಡಲಿಕ್ಕೆ ಏನೆಲ್ಲ ಬೇಕು ಅದನ್ನೆಲ್ಲ ಮಾಡಿದ್ರು. ಹಾಗಾಗಿ ಸ್ವಲ್ಪ ಮುನ್ನಡೆ ಸ್ವಲ್ಪ ಓಟ್ ಕಡಿಮೆ ಆಗಿರ್ಬೋದು, ಆದರೆ ಉಪಚುನಾವಣೆಯಲ್ಲಿ ಹಂಗಾಗೋದಿಲ್ಲ. ಅದಕ್ಕಾಗಲೇ ಅವ್ರು ನಿನ್ನೆ ಮುಖ್ಯಮಂತ್ರಿ ಅಂತ ಘೋಷಣೆ ಕೂಗ್ದಾಗಲೇ ಅವ್ರ ಪಾಪ 7-8 ಸಾವಿರ ಓಟ್ ಕಡಿಮೆ ಆಗೋಯ್ತು. ಚನ್ನಪಟ್ಟಣ ಬಂದು ಮುಖ್ಯಮಂತ್ರಿ ಆಗ್ತೀನಿ ಅಂತ ಅಂದ ತಕ್ಷಣ ಜನ ಯಾವಾಗ ಘೋಷಣೆ ಕೂಗಿದ್ರು, ಈಗೆಲ್ಲ ನಮಗೆಲ್ಲ ಫೋನ್ ಮಾಡಿ ಹೇಳ್ತಾವ್ರೆ, ಆಯ್ತು ಕಾರಣ ಬರಲಿ ಚುನಾವಣೆಗೆ ಅಂತೇಳಿ. ಹಾಗಾಗಿ ಅವರು ಚುನಾವಣೆಗೆ ಬರಲಿ. ನನಗೆ ಹೇಳೋದು, 40 ವರ್ಷ ಸುದೀರ್ಘ ರಾಜಕೀಯ ಜೀವನದಲ್ಲಿ ಅವರು ಚನ್ನಪಟ್ಟಣ ಪಕ್ಕದಲ್ಲೇ ಇತ್ತು, ಅವರೇ ಭಾಳಷ್ಟು ದಿನ ಮಂತ್ರಿಗಳಾಗಿದ್ರು. ಒಂದು ದಿವಸ ಅವ್ರದ್ದು ಏನೂ ಕೊಡುಗೆ ಇಲ್ಲ. ಮಾತೆತ್ತರೆ ಸಾಕ್ಷಿ ಗುಡ್ಡೆ ಅಂತಾರೆ. ಚನ್ನಪಟ್ಟಣಕ್ಕೆ ಅವ್ರದ್ದು ಯಾವ್ದಾದ್ರು ಒಂದು ಶಾಶ್ವತವಾದ ಕೆಲಸವನ್ನು ಅವರ ರಾಜಕೀಯ ಬದುಕಲ್ಲಿ ಮಾಡಲಿಲ್ಲ. 30-40 ವರ್ಷದಿಂದ ಚನ್ನಪಟ್ಟಣದಲ್ಲಿ ಗೆದ್ದೋದ್ರು ಕೂಡ ಒಂದು ದಿವಸ ತಿರುಗಿ ನೋಡಲಿಲ್ಲ. ಈಗ ಬರೀ ಚುನಾವಣೆ ಬರ್ತದೆ, ಉಪಚುನಾವಣೆ ಗೆಲ್ಲಬೇಕು ಅಂತೇಳಿ ಈ ಒಂದು ರೀತಿಯ ಹೊಸ ಅವತಾರವನ್ನ ಸೃಷ್ಟಿ ಮಾಡಿಕೊಂಡು ಹೊಸ ಪ್ಲಾನ್ ಮಾಡಿಕೊಂಡು ಚುನಾವಣೆ ಗೆಲ್ಲಕ್ಕೆ ಏನು ಸ್ಕೀಮ್ ಮಾಡಬೇಕು ಅದಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಬಿಟ್ಟರೆ ಅವ್ರಿಗೆ ನಿಜವಾಗ್ಲೂ ಪ್ರಾಮಾಣಿಕವಾಗಿ ಚನ್ನಪಟ್ಟಣ ಅಭಿವೃದ್ಧಿ ಕಾಳಜಿ ಇದ್ದಿದ್ರೆ ಕಳೆದ 30-40 ವರ್ಷದಲ್ಲಿ ಅವ್ರು ಮಾಡ್ಬೋದಾಗಿತ್ತು, ಏನೂ ಮಾಡಲಿಲ್ಲ ಚನ್ನಪಟ್ಟಣಕ್ಕೆ. ಹಾಗಾಗಿ ಅವರು ಈಗ ಏನು ಇವರ ಹೊಸ ಈ ಬೂಟಾಟಿಕೆ ಮಾತು ಏನು ಹೇಳ್ತಾ ಇದ್ದಾರೆ, ಇದನ್ನು ನಮ್ಮ ಜನ, ನಮ್ಮ ತಾಲೂಕು ಜನ.